والسلام عليك يا إمام الأنبياء والمرسلين وعلى آلك وصحابك أجمعين. ಮದೀನಾ ಮಸ್ಜಿದ್ ಜಮಾತ್ ಇಳಕಲ್ ಹಾಗೂ ಸೈಫುಲ್ಲಿ ದರ್ಗಾ ಯುವಕರು ಸೇರಿಕೊಂಡು ಇವತ್ತಿನ ದಿವಸ ಈ ಒಂದು ಉರುಸಿನ ಅಂಗವಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ನಾತಿಯಾ ಮುಕಾಬಿಲ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮುದ್ದು ಮಕ್ಕಳಿಗೆ, ಅವರ ತಂದೆ ತಾಯಿಗಳಿಗೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಮ್ಮದೇ ಆದ ಶೈಲಿಯಲ್ಲಿ ನಾತೊಂದು ಹೇಳಿ ಇಡೀ ಕಾರ್ಯಕ್ರಮಕ್ಕೆ ಒಂದು ಬೇರೆ ಲೆವೆಲ್ಗೆ ಹೋದಂಥ ನಮ್ಮ ಮೊಹಮ್ಮದ್ ಸುತಾರಿಯವರು ಹಾಗೂ ನಮ್ಮ ನಿಮ್ಮೆಲ್ಲರ ಜನನಾಯಕರು, ಜನಪ್ರಿಯ ನಾಯಕರು, ಈ ಕ್ಷೇತ್ರದಲ್ಲಿ ಒಂದು 2 ವರ್ಷ, ಎರಡೆರಡು ವರ್ಷಕ್ಕೆ ತಾವು ಆರಿಸಿ ಬಂದ ಮೇಲೆ ಒಂದು ಅಭೂತಪೂರ್ವ ಬದಲಾವಣೆ. ನಾನು ಪ್ರತಿ ಸಮಯ ಭಾಳ ಇಲ್ಲ, ಒಂದೇ ಒಂದು ವಿಷಯ ಅವರ ಬಗ್ಗೆ ಹೇಳಲು ಬಯಸುತ್ತೇನೆ. ತಾವು ಕ್ಷೇತ್ರಾದ್ಯಂತ ನೋಡ್ರಿ, ಯಾವುದೇ ಸಮಾಜದ ಹಬ್ಬ, ಹುಣ್ಣಿಮೆ, ಹರಿದಿನ ಆಗಲಿ, ಇವತ್ತು ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಶಾಂತಿ ರೀತಿಯಿಂದ ಮತ್ತು ಅತ್ಯಂತ ಮೇಲಾಗಿ ಸೌಹಾರ್ದಯುತವಾಗಿ ನಡೀತಾ ಇದಪ್ಪ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬರು. ಯಾಕಂತಂದ್ರೆ ಒಂದು ರಾಜಕೀಯ ಇಚ್ಛಾಶಕ್ತಿ ಒಂದು ಮೇಲೆ ಕುಂತಾಗ ಅದರ ಕೆಳಗಿನ ಕೆಲಸ ಎಲ್ಲ ಸಾರಾಸಗಟವಾಗಿ ನಡೀತಾವೆ. ಇವತ್ತು ಮೆಹಬೂಬ್ ಸುಬಾನಿಯವರು ಉರುಸು ಸಹಿತ ಜೊತೆಗೆ ಇವತ್ತು RSS ಪಥಸಂಚಲನವೂ ಇತ್ತು, ಅದನ್ನು ಕೂಡ ಶಾಂತಿ ರೀತಿಯಾಗಿ ನಡೀತು. ಯಾವುದೇ ಥರದ ಈ ಹಿಂದೆ ನಾವು ನೋಡ್ತಿದ್ವಿ, ಕಳೆದ 5 ವರ್ಷನಾಗ ಮಂದಿಗಿಂತ ಪೊಲೀಸರು ಹೆಚ್ಚಿರ್ತಿದ್ರು ಬಂದೋಬಸ್ತಿಗೆ. ಆದ್ರೆ ಒಂದು ರಾಜಕೀಯ ಇಚ್ಛಾಶಕ್ತಿಯಲ್ಲಿ ಗೂಟ ಕುಂತ ಕುಂತೈತೆ, ಹಿಂಗಾಗಿ ಯಾರು ಮಿಸ್ಗಾರ್ಡ್ ಆಗಲ್ರಿ ಈಗ ಅಲ್ಲಿ. ಹೀಗಾಗಿ ನಾ ಯಾಕೆ ಹೇಳಕ್ ಬಯಸ್ತೀನಪ್ಪ ಅಂತಂದ್ರೆ, ಎಲ್ಲೇ ಶಾಂತಿ ನೆಲೆಸ್ತೈತೆ ಅಲ್ಲಿ ಅಭಿವೃದ್ಧಿ ಆಗುತ್ತಂತ. ಮೊನ್ನೆ ಗಣಪತಿ ವಿಸರ್ಜನೆ ಆಗಲಿ, ಎಲ್ಲ ಹಬ್ಬಗಳಾಗಲಿ, ಒಂದು ನಾಯಕತ್ವ, ಗಟ್ಟಿ ನಾಯಕತ್ವ ಇದ್ದಾಗ ಮಾತ್ರ ಇವೆಲ್ಲ ಹಬ್ಬ ಹರಿದಿನಗಳು ಶಾಂತಿಯಿಂದ ಆಗಕ್ಕೆ ಸಾಧ್ಯವಿದೆ. ನಾನು ನಮ್ಮ ಶಾಸಕರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ತಾವು ಒಂದು ತುಂಬ ಹಸ್ತದ, ತುಂಬ ಹೃದಯದ ದೇಣಿಗೆ ತಾವು ಕೊಡ್ತಾ ಇದ್ದೀರಿ. ಹಾಗೂ ಇಲ್ಲಿ ಕುಂತಂತ ವಿಶೇಷವಾಗಿ ನಮ್ಮ ಡಾಕ್ಟರ್ ವಿಠಲ್ ಶಾವಿ ಅವರು ಮತ್ತು ಇಲ್ಲಿ ಕುಂತಂತ ಎಲ್ಲರೂ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿ ನಮ್ಮ ಹುಡುಗರಿಗೆ ಹುರುಪನ್ನು ಮಾಡಿ ಇಂಥ ಒಂದು ಉರುಸನ್ನು ಮಾಡಲಿಕ್ಕೆ ತಾವು ಪ್ರೇರಣೆ ಕೊಡ್ತಾ ಇದ್ದೀರಿ. ಮುಂದಿನ ಸಲ ಇದೇ ಥರ ಪ್ರೇರಣೆ ಕೊಟ್ಟು ಆ ಯುವಕರಿಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯ, ಒಳ್ಳೆಯ ಕಾರ್ಯ, ಸೌಹಾರ್ದಯುತ ಕಾರ್ಯಗಳನ್ನು ಮಾಡಲಿಕ್ಕೆ ತಾವು ಸ್ಫೂರ್ತಿ ಆಗುತ್ತೀರೆಂದು ನಾನು ಹೇಳುತ್ತಾ, ಜೊತೆಗೆ ಈ ಉರುಸು ಸರಿಸುಮಾರು 15 ವರ್ಷ ಆಗಿರಬೇಕು. ಯಾಕಂತಂದ್ರೆ ಹಜರತ್ ಸೈಫರ್ ಅಲಿ ದರ್ಗಾ ಅವ್ರದ್ದು ಲಿಖಿತವಾದ ತಾರೀಕು, ಡೇಟ್ ಯಾರ ಕಡೆನೂ ಇಲ್ಲ. ನಮ್ಮ ತಂದೆಯವರಾದ ಮತ್ತು ಕೆ.ಬಿ. ಕಟಂಬಿ ಸಾಹೇಬರು, ನಮ್ಮ ಲಾಲ್ ಹುಸೇನ್ ಸಾಬ್ ಮುದ್ಗಲ್ ಅವರು, ಗುಲಾಮ್ ಹುಸೇನ್ ಸಾಬ್ ಮುದ್ಗಲ್ ಅವರು, ನಮ್ಮ ನದೀಮ್ ಸಾಬ್ ಮುಜಾರ್ ಅವರು, ಇಬ್ರಾಹಿಂ ಸಾಬ್ ಟಪಾಲ್ ಅವರು, ಸಾಕಷ್ಟು ಮಂದಿ ಹೋಗಿ ಸ್ವರ್ಗ ಸೇರಿ ಅವರೆಲ್ಲರೂ ಸೇರಿ ಮುತ್ಯನ ಹಂಗೆ ಖಾಲಿ ಬಿಡೋದು ಬೇಡಪ್ಪ, ಮೆಹಬೂಬ್ ಸುಬಾನಿ ಗ್ಯಾರವಿ ದಿವಸ ಇದೊಂದು ಉರುಸ್ ಮಾಡೋಣ ಅಂತಂತ ಹೇಳಿ ನಮ್ಮ ಮುರ್ತಜಾ ಮಾಮು ಅವ್ರು ಹಿಂದೆ ಕುಂತಾರ. ಇವರೆಲ್ಲರೂ ಕೂಡಿ ಒಂದು 15 ವರ್ಷದಿಂದ ಬರೀ ಸುಮ್ಮ ಮಂಡಳ ಮ್ಯಾಗ ಒಂದು ಮುಂಜಾನೆ ಸಾಯ ಒಂದು ಮಗ್ರಿ ಫಜರ್ ನಮಾಜ್ ಆದ ಮಂಡಾಳ ತಂದು ಫಾತ್ಯಾ ಓದಿ ಒಂದ್ ಎರಡು ಸಲಾಮ್ ಓದಿ ಮುಗಿಸ್ತಿದ್ರು. ಆದರೆ ಅದು ಬರ್ಬರ್ತಾ ಬರ್ಬರ್ತಾ ನಮ್ಮ ಇಬ್ರಾಹಿಂ ಆತು, ಮುನ್ನಾ ಆತು, ಎಲ್ಲ ಹುಡುಗರು ಹೆಸರು ಮುಸ್ತಫಾ ಆತು, ನಮ್ಮ ಕಲ್ಯಾಣಕರ ವಿಶೇಷವಾಗಿ ನಾನು ನಮ್ಮ ಕಲ್ಯಾಣಕರ ಮತ್ತು ಪರ್ವೀಣ್ಗೆ ಭಾಳ ನಾನು ನೆನೆಸ್ಬೇಕು. ಯಾಕಂದ್ರೆ ಪರ್ವೀಣ್ಗಂತ ಮುಂಚೆಕ್ಕೆ ಅವ್ರ ಮಾವ ಆಗ್ಬೇಕು ಎಲ್ಲಪ್ಪ, ಆತನೊಂದು ಕುರಿ ಕೊಡಿಸ್ತಿದ್ದ ಪ್ರತಿ ಸಲ, ಆತನೊಂದು ಕುರಿ ಕೊಡಿಸ್ತಿದ್ದ. ಅದ ಕೃತಿ ನಮೀಗ ನಮ್ಮ ಪ್ರವೀಣ ಮಾಡ್ಕೊಂಡ್ ಬಂದಾನ. ಮತ್ತು ಕಲ್ಯಾಣಕರ್ ನಮ್ಮ ಶಂಕರಪ್ಪ ಮಾಮ ತಿರ್ಕೊಂಡಾನ. ಶಂಕರಪ್ಪ ಮಾಮ ಇದಾದ ಸಹಿತ ಅವಾಗ ಫಸ್ಟ್ ಒಂದು ಮರಿ ಕೊಡಿಸ್ದವನ ಅವನು ಈ ಉರುಸಿಗೆ. ಇವತ್ತು ಅವ್ನು ನೆನೆಸ್ಬೇಕಾಗತ್ತೆ ನಾವು. ಇಂಥ ಒಂದು ವಿಜೃಂಭಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಹುಡುಗರು ಬಂದಾಗ ಹಂಗ ಉರುಸು ಮಾಡೋದು ಬೇಡಪ್ಪ, ಒಂದು ನಾಟ್ಯ ಮುಕಾಬಲ ಮಾಡಮ್ಮ ಅಂತ ಹೇಳಿ ಅವ್ರಿಗೆ ಸಲಹೆ ಕೊಟ್ಟಾಗ ಇವತ್ತಿದ್ದು ನಿಮ್ಮ ಮುಂದಿದ್ದು ಕಾರ್ಯಕ್ರಮ ಪ್ರಸ್ತುತ ಆಗಿದೆ. ನಾನು ಬಂದಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಶಾಸಕರಿಗೆ ಸೈಫುರ್ಲಿ ದರ್ಗಾದ ಒಂದು ಅತ್ಯಂತ ಒಂದು ಆಶೀರ್ವಾದ ಇದೆ. ಅದು ಹೋದ ಸತಿ ನಾವು ಚುನಾವಣಾ ಪ್ರಚಾರ ಮತ್ತು ಈ ವರ್ಷದ ಚುನಾವಣಾ ಪ್ರಚಾರ ಸಹಿತ ಇಲ್ಲಿಂದ ಆರಂಭ ಮಾಡಿವಿ ನಾವು. ತಮ್ಮೆಲ್ಲ ನೆನಪಿರಲಿ, ನಮ್ಗೆ ಹೇಳ್ತಿದ್ರು ದೊಡ್ಡವರು, ದೊಡ್ಡ ಸಾಹೇಬರಿದ್ದಾಗ ಸಹಿತ ಸೈಫುರ್ಲಿ ದರ್ಗಾಲಿದ್ದು ಅವ್ರು ಚುನಾವಣಾ ಪ್ರಚಾರ ಚಾಲು ಹಾಕಿತ್ತಂತ ಈ ಭಾಗದ್ದು. ಹೀಗಾಗಿ ಇಲ್ಲೇ ನೀವು ಕಾಣಕತ್ತೀರಲ್ಲ ಶಾದಿ ಮಾಲು, ಇದು ಈ ಸಾಹೇಬರ ಕೊಡುಗೆನ ಇದು, ನೆನಪಿರ್ಲಿ. 1 ಕೋಟಿ ರೂಪಾಯಿ ಕಳೆದ ಬಾರಿ ಅವರು MLA ಇದ್ದಾಗ ಅದು ಜಾಗ ಅಷ್ಟೊಂದು ಆಗ್ತಿಲ್ಲಪ್ಪ ಅಂತಂತಂದ್ರು ಆ ಆಫೀಸರ್ಗೆ ತಾವು ಮನವೊಲಿಸಿ ಒತ್ತಾಯ ಮಾಡಿ ತಮ್ಮ ಒಂದು ಅಧಿಕಾರವನ್ನು ಚಲಾಯಿಸಿ 1 ಕೋಟಿ ರೂಪಾಯಿ ಅದಕ್ಕೆ ಮಂಜೂರು ಮಾಡಿ ಇನ್ನೊಂದು 15 ದಿನದಾಗ ಅದು ಮ್ಯಾಗಿನ ಸ್ಲ್ಯಾಬ್ ಬೀಳುತ್ತೆ. ಅದಾದ ನಂತರ ಫಿನಿಶಿಂಗ್ ಕೆಲಸ ಆಗಿ ಬಹುತೇಕ ಭಾಳಪ್ಪ ಅಂದ್ರೆ ಇನ್ನೊಂದು 4 ತಿಂಗಳದಾಗ ಇದು ಶಾದಿ ಮಹಲ್ ತಯಾರಾಗಿ ಮತ್ತೆ ನಮ್ಮೆಲ್ಲರಿಗೆ ಮತ್ತು ಮೈದಾನ ಜಮಾತಿಗೆ ಒಂದು ದೊಡ್ಡ ಕೊಡುಗೆ ಸಾಹೇಬರು. ಆ ಒಂದು ಕೊಡುಗೆ ಸಲುವಾಗಿ ನಾನು ಅವರಿಗೆ ಈ ಒಂದು ಸಭೆಯಲ್ಲಿ ತುಂಬ ಹೃದಯ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಮದೀನಾ ಜಮಾತ್ ಇಡೀ ಇಳಕಲ್ ಮುಸಲ್ಮಾನರು ಯೂಸ್ ಮಾಡುವಂತ ಕೆಲಸ ಅದು. ನಾಳೆ ಎಲ್ಲರೂ ಸಣ್ಣ ಬಡವರಿಗೆ, ಬಡವರು ಜನ್ನತ್ ನಗರ ಸಣ್ಣ ಸಣ್ಣ ಮಂಗಲ ಕಾರ್ಯ ಆಗಲಿ, ಅವು ಬಾಸಿಗೆ ಆಗಲಿ, ಸಣ್ಣ ಒಂದು ಬರ್ತ್ಡೇ ಆಗಲಿ, ಏನೋ ಆಗಲಿ, ಸಣ್ಣ ಪುಟ್ಟ ಕಾರ್ಯ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಒಂದು ಅವ್ರಿಗೂ ಒಂದು ಧನ್ಯವಾದ ತಿಳಿಸುತ್ತಾ, ಕೊನೆಯದಾಗಿ ಒಂದು ಯಾವಾಗಲೂ ಇಲ್ಲಿ ಇದ್ದಿದ್ದಾಗ ನಾವು ರೂಢಿ ಬಿದ್ದೈತಿ ಸಾಹೇಬ್ರ ಬಗ್ಗೆ ಒಂದು ಹೇಳಾಕ, ತುಮ್ ಸಾಥ್ ಹಮಾರೆ ಹೋ ಕ್ಯಾ ಕಿಸ್ಮತ್ ಹಮಾರಿ ಹೈ, ತುಮ್ ಸಾಥ್ ಹಮಾರೆ ಹೋ ಕಿಸ್ಮತ್ ಯೇ ಹಮಾರಿ ಹೈ, ಕುರ್ಬಾನ್ ದಿಲೋ ಜಾನ್ ಹೈ, ಕ್ಯಾ ಶಾನ್ ತುಮ್ಹಾರಿ ಹೈ, ಕ್ಯಾ ಪೇಶ್ ಕರೇಂ ತುಮಕೋ, ಕ್ಯಾ ಚೀಜ್ ಹಮಾರಿ ಹೈ, ಯೇ ದಿಲ್ ಭೀ ತುಮ್ಹಾರಾ ಹೈ, ಯೇ ಜಾನ್ ಭೀ तुम्हारी है, तुम साथ हमारे हो, क्या बात हमारी है। अस्सलाम वालेकुम। अब सलाम होगा, सब लोग खड़े हो।
ವಿಕ್ರಮಾದಿತ್ಯ ಅಂತ ಒಬ್ಬರಿದ್ದರು. ಬಹುತೇಕ ಅವರ ಕಥೆಯನ್ನು ಕೇಳಿದ್ರಿ ನೀವು. ಅವರು ಒಂದು ಜಾಗಕ್ಕೆ ಹೋದ್ರೆ ಅವ್ರಿಗೆ ನ್ಯಾಯ ಹೇಳ್ತಿದ್ರು ಈ ದೇಶದ್ದು. ಹಂಗ ನಮ್ಮ ಅಧ್ಯಕ್ಷರಿಗೆ ಒಂದೊಂದು ಜಾಗಕ್ಕೆ ಬಂದ್ರೆ ಒಂದೊಂದು ಶಕ್ತಿ ಪ್ರಾಪ್ತ ಆಗುತ್ತೆ. ಅದಕ್ಕೆ ಅವರು ಇವತ್ತು ಪವಿತ್ರವಾದ ಕುರಾನದ ಬಗ್ಗೆ ಇವತ್ತು ತಾವೆಲ್ಲ ಪಾಲನೆ ಮಾಡಬೇಕು, ಆ ಶಿಸ್ತಿನ ಅಡಿಯಲ್ಲಿ ತಾವು ಇರಬೇಕು ಅನ್ನೋದನ್ನು ನಮ್ಮ ಯುವ ಪೀಳಿಗೆಗೆ, ಯಾಕಂದ್ರೆ ಇವತ್ತು ನಮ್ಮ ದೇಶದ ಯುವ ಪೀಳಿಗೆ ಯಾವ ಕಡೆ ಹೊಂಟಿದೀವಿ ಅನ್ನೋದು ನಮಗೆ ಸ್ವಲ್ಪ, ಅಥವಾ ತಮ್ಮದೇ ಒಂದು ಸ್ವತ್ತು ಧರ್ಮವನ್ನು ರಚಿಸಿಕೊಂಡಿದ್ದಾರೋ. ಯಾಕಂದ್ರೆ ಇವತ್ತು ಎಲ್ಲ ಮಕ್ಕಳ ಕೈಯಾಗ ಮೊಬೈಲ್. ಇಲ್ಲಿ ತಾಯಿಯಂದ್ರೆ ಕೂತಾರ, ನಾನು ಒಂದೇ ವಿನಂತಿ ಮಾಡ್ಕೋತೀನಿ, ಹತ್ತರ ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು ದಯವಿಟ್ಟು. ಮೊಬೈಲ್ ಕೊಟ್ಟರೆ ಏನಾಗೈತಿ ಅನ್ನೋದನ್ನ ನಾನು ಒಬ್ಬ ತಂದೆಯಾಗಿ ಈ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಹೆಚ್ಚಿಗೆ ಮಾತು ಮಕ್ಕಳ ಕೈಯಲ್ಲಿ ನಾವು ಅಳ್ತಾ ಮೊಬೈಲ್ ಕೊಟ್ಟರೆ ನಾವೆಂದೂ ಮೊಬೈಲ್ ನೋಡಿದವರಲ್ಲ. ನಾವು ಹುಟ್ಟಿದಾಗ ನಮ್ಮ ಮೊಬೈಲ್ ಅಲ್ಲ, ಟಿವಿನೇ ಇದ್ದಿದ್ದಿಲ್ಲ. ಏನಿದೆ ಈಗ ಟಿವಿಯನ್ನು ಕಾಣ್ತಾವ ಮಕ್ಕಳಿಗೆ ಪಾಪ. ಅದರದ್ದು ದುರುಪಯೋಗ ಭಾಳ ಆಗ್ತಾ ಇದೆ ಈ ಜಗತ್ತಲ್ಲಿ ಇವತ್ತು. ಯಾಕಂದ್ರೆ ಅವ್ರಿಗೆ ಓದೋದಕ್ಕೆ ಹಚ್ಚ್ರಿ, ಓದೋದಕ್ಕೆ ಹಚ್ಚ್ರಿ. ಯಾಕಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ಪವಿತ್ರವಾದ ದಿವ್ಯ ಕುರಾನವನ್ನು ಓದಕ್ಕೆ ಹಚ್ಚಿರಿ ಅವ್ರಿಗೆ. ಯಾಕಂದ್ರೆ ಈ ಮೊಬೈಲ್ ನೋಡಿದ್ರೆ ಹಾಳಾಗೋದಂತೂ ಖಂಡಿತ. ಮೊಬೈಲ್ ಅಂತಂದ್ರೆ ಇವತ್ತು ಒಳ್ಳೇದು ಐತಿ, ಕೆಟ್ಟದ್ದು ಐತಿ. ಆದ್ರೆ ಕೆಟ್ಟದ್ದ ಭಾಳ ನಡೆಯಾಕತೈತಿ, ಒಳ್ಳೇದು ಭಾಳ ಕಡಿಮೆ ನಡೆಯಾಕತೈತಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಳ್ಳೇದನ್ನು ಉಪಯೋಗ ಮಾಡೋರು ಭಾಳ ಕಡಿಮೆ ಅದ, ಕೆಟ್ಟದ್ದನ್ನು ಉಪಯೋಗ ಮಾಡುವಂಥವ್ರು ಭಾಳ ಆಗೈತಿ. ಅದಕ್ಕೆ ಇಂಥ ಪವಿತ್ರವಾದ ಒಂದು ಸೈಫರಲ್ಲಿ ಈ ಒಂದು ಪವಿತ್ರವಾದ ಕ್ಷೇತ್ರ ಬಹುತೇಕ ತಾವೆಲ್ಲ ಸೇರಿಕೊಂಡು ಪ್ರತಿ ವರ್ಷ ಬಹಳ ಅದ್ಧೂರಿಯಾಗಿ ಉರುಸನ್ನ ಆಚರಣೆಯನ್ನು ಇವತ್ತು ನಿರಂತರವಾಗಿ ತಾವು ನಡೆಸಿಕೊಂಡು ಬಂದಿದ್ದೀರಿ. ಬಹುತೇಕ ಸೈಫರಲ್ಲಿ ಪೂಜ್ಯರು ಎಲ್ಲರ ಮೇಲೆ ದಯಾ ಅನುಗ್ರಹ ದಯಪಾಲಿಸಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ, ರೈತರಿಗೆ ಮಳೆ ಬೆಳೆಯನ್ನು ಕೊಡಲಿ, ಉದ್ಯೋಗಸ್ಥರು ಒಳ್ಳೆಯ ಉದ್ಯೋಗವನ್ನು ಕೊಡಲಿ, ಭಗವಂತ ಎಲ್ಲರಿಗೂ ಕೂಡ ರಕ್ಷಣೆ ಮಾಡಿ ಎಲ್ಲರಿಗೂ ಇವತ್ತು ಸುರಕ್ಷಿತವಾಗಿ ಶಾಂತಿಯುತವಾಗಿ, ಅದು ಭಾರತ ದೇಶದ ಪ್ರಜೆಗಳ, ಇವತ್ತು ನಾವೆಲ್ಲರೂ ಒಂದೇ, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಬೇಡದವರು ಅವರು ಹೇಳ್ತಾರೆ, ನಾನು ಹೇಳ್ತಿರ್ತೀನಿ ಬೇಡ ಇಲ್ಲಿ ನಾನು ಆ ಶಬ್ದ ಬಳಕೆ ಮಾಡೋದು, ಅವರು ಹಂಗೆ ಅಂತವ್ರು ಹೋಗೋರು ಅಂತ. ಅದಕ್ಕೆ ಆ ಶಬ್ದ ನಾ ಬಳಕೆ ಮಾಡೋದಿಲ್ಲ ಇಲ್ಲಿ. ಅದಕ್ಕೆ ಎರಡು ಕಡೆ ಎರಡು ಜನಾಂಗ ಐತಿ ಇಲ್ಲಿ, ಒಂದು ಬೇಕಾದವರು, ಒಂದು ಬೇಡದವರು. ಬೇಕಾದವರು ಬೇಕಾದಂಗೆ ನಮಗೆ ಎತ್ಕೋತಾರೆ, ಬೇಡದವರು ಬೇಡದಂಗೆ ಅವ್ರು ಹೋಗ್ತಾರೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ನಾವು ನೀವು ಒಂದೇ, ನಾವು ನೀವು ಅಂತಂದ್ರೆ ಒಂದೇ ತಂದೆ ತಾಯಿ ಮಕ್ಕಳಾಗಿರೋಣ. ಈ ದೇಶವನ್ನು ರಕ್ಷಣೆ ಮಾಡೋಣ, ಈ ದೇಶವನ್ನು ಕಟ್ಟೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಆ ಪೂಜ್ಯರ ಒಂದು ಪವಿತ್ರವಾದ ದರ್ಗಾದಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
दुख भरे नौका सदका नाज के पालों का सदका करबला या रसूल सलाम अलैका, या हबीब सलाम अलैका, सलावतुल्लाह अलैका। अस्सलातु वस्सलामु अलैका या रसूलुल्लाह, अस्सलातु वस्सलामु अलैका या हबीबुल्लाह, अस्सलातु वस्सलामु अलैका या नबी अल्लाह सल्लल्लाहु तआला अलैहि वसल्लम। रब्बना तक़ब्बल मिन्ना इन्नका अंतस समीउल अलीम व तुब अलैना इन्नका अंतत तव्वाबुर रहीम। परवरदिगार आका सादा नवाज़ मेरे मौला, उर्स पाक के मौके पर हज़रत सैयद शाह सैफुल अली रहमतुल्लाह अलैहि के उर्स पाक के मौके पर नातिया मुकाबला और जितना भी लंगर यहाँ पर बनाया गया है मेरे मौला, इन तमाम लंगर को बनाने में, इस प्रोग्राम को कामयाब करने में मेरे मौला, जिन्होंने भी दा में दर में सुखन में तन मन धन से हमको तमाम को जो है ना इस प्रोग्राम को कामयाब बनाने में साथ दिया है मेरे मौला, उन तमाम को सैयदना सैफुल अली रहमतुल्लाह अलैहि के दरबार से बटने वाली खैरात में हम तमाम का खुसूसी हिस्सा नसीब अता फरमा। बिलखुसूस गौसे पाक के दर से बटने वाली खैरात का हम तमाम को खुसूसी हिस्सा नसीब अता फरमा।